ಹಲೋ ವೀಕ್ಷಕರೇ, ಬಜರಂಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಕೃಷ್ಣಾಪುರ ಎಂಬ ಗ್ರಾಮದಲ್ಲಿ ರಾಮಪ್ಪ ಮತ್ತು ಸುಕನ್ಯಾ ಎಂಬ ದಂಪತಿಗಳು ವಾಸಿಸುತ್ತಿದ್ದರು. ರಾಮಪ್ಪನದು ರೈತ ಕುಟುಂಬ. ಅವರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರು ಅಲ್ಪ ಸ್ವಲ್ಪ ಜಮೀನನ್ನು ಸಾಗುವಳಿ ಮಾಡುತ್ತಿದ್ದು, ಅದರಿಂದ ಬರುವ ಆದಾಯದಿಂದಲೇ ಕುಟುಂಬವನ್ನು ನಿರ್ವಹಿಸುತ್ತಿದ್ದರು. ಮಕ್ಕಳು ಬೆಳೆದಂತೆ ಮನೆಯ ಖರ್ಚುಗಳು ಹೆಚ್ಚಾದವು. ಗಂಡು ಮಕ್ಕಳಿಬ್ಬರು ಶಾಲೆಗೆ ಹೋಗುತ್ತಿದ್ದರು. ಹೆಣ್ಣು ಮಕ್ಕಳು ಇನ್ನೂ ಚಿಕ್ಕವರಾಗಿದ್ದರು. ಆದಾಯ ಹೆಚ್ಚಾಗದೇ ಇರುವುದರಿಂದ ಮನೆ ನಡೆಸುವುದು ತುಂಬ ಕಷ್ಟವಾಯಿತು. ಏನಾದರೂ ವ್ಯಾಪಾರ ಮಾಡಿ ಸ್ವಲ್ಪ ಹಣ ಸಂಪಾದಿಸೋಣ ಎಂದರೆ ರಾಮಪ್ಪನಿಗೆ ಯಾವುದೇ ವ್ಯಾಪಾರ ಗೊತ್ತಿರಲಿಲ್ಲ. ಕೃಷಿಯಿಂದ ಬರುವ ಸ್ವಲ್ಪ ಆದಾಯದಿಂದಲೇ ಕುಟುಂಬವನ್ನು ನಿಭಾಯಿಸುತ್ತಿದ್ದನು. ಸುಕನ್ಯಾ ತಪ್ಪದೆ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಪಾರಾಯಣ ಮಾಡುತ್ತಿದ್ದಳು. ಹಾಗೆಯೇ ರಾಮಪ್ಪ ಕೂಡ ಸಾಧ್ಯವಾದಾಗಲೆಲ್ಲ ಆ ಊರಿನ ಭಗವಾನ್ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ವಿಷ್ಣುವಿನ ದರ್ಶನ ಮಾಡಿ ಬರುತ್ತಿದ್ದನು. ಹೀಗೆ ದಿನಗಳು ಕಳೆಯುತ್ತವೆ. ಒಂದು ದಿನ ಅವರ ಮನೆಗೆ ಒಬ್ಬ ದೂರದ ಸಂಬಂಧಿಕನು ಬಂದನು. ಅವನು ಇವರ ಮನೆಯಲ್ಲಿ ಒಂದು ದಿನ ಇದ್ದು ಹಿಂದಿರುಗುವಾಗ ರಾಮಪ್ಪನಿಗೆ ಹೀಗೆ ಹೇಳುತ್ತಾನೆ, ರಾಮಪ್ಪ, ನಿನ್ನನ್ನು ನೋಡಿದರೆ ನನಗೆ ತುಂಬ ದುಃಖವಾಗುತ್ತದೆ. ಈ ದೊಡ್ಡ ಕುಟುಂಬವನ್ನು ಹೇಗೆ ನಿಭಾಯಿಸುತ್ತಿದ್ದೀಯಾ? ಇನ್ನು ಈ ಮಕ್ಕಳು ದೊಡ್ಡವರಾಗಿ ಅವರಿಗೆ ಮದುವೆಯ ವಯಸ್ಸು ಬಂದಾಗ ಅವರ ಮದುವೆಗಳನ್ನು ಹೇಗೆ ಮಾಡುತ್ತೀಯಾ? ನಿನ್ನ ಆದಾಯ ತುಂಬ ಕಡಿಮೆ ಇದೆ. ಮನೆ ನಡೆಸುವುದು ಕೂಡ ಕಷ್ಟವಾಗಿದೆ. ನಿನಗೊಂದು ವಿಷಯ ಹೇಳುತ್ತೇನೆ ಕೇಳು. ನಮ್ಮ ಊರಿನ ಹತ್ತಿರ ಅಷ್ಟಲಕ್ಷ್ಮಿ ದೇವಸ್ಥಾನವಿದೆ. ಅಲ್ಲಿ ಶ್ರೀ ಮಹಾಲಕ್ಷ್ಮಿಯು ಅಷ್ಟಲಕ್ಷ್ಮಿಯರಾಗಿ ನೆಲೆ ನಿಂತು ಪೂಜೆಗಳನ್ನು ಸ್ವೀಕರಿಸುತ್ತಿದ್ದಾಳೆ. ಅಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿಯು ಮಹಾ ಮಹಿಮೆಯುಳ್ಳ ದೇವತೆ ಎಂದು ಅಲ್ಲಿನ ಜನರ ನಂಬಿಕೆ. ನೀವಿಬ್ಬರು ಒಮ್ಮೆ ನಮ್ಮ ಊರಿಗೆ ಬಂದು ಆ ದೇವಸ್ಥಾನಕ್ಕೆ ಹೋಗಿ ಅಷ್ಟಲಕ್ಷ್ಮಿಯರ ದರ್ಶನ ಮಾಡಿ ಆ ತಾಯಿ ಅನುಗ್ರಹದಿಂದ ನಿಮಗೆ ಒಳ್ಳೆಯ ದಿನಗಳು ಬಂದು ಜೀವನ ಸುಖಮಯವಾಗಿ ಕಳೆಯುತ್ತದೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಆ ದಂಪತಿಗಳು ತುಂಬ ಸಂತೋಷಪಟ್ಟು ಆದಷ್ಟು ಬೇಗ ಬರುವುದಾಗಿ ಹೇಳಿದರು. ನಂತರ ಆ ಸಂಬಂಧಿಕನು ಹೊರಟು ಹೋದನು. ವೀಕ್ಷಕರೇ, ಕಥೆಯನ್ನು ಮುಂದುವರಿಸುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟಲ್ಲಿ ಜೈ ಮಹಾಲಕ್ಷ್ಮಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಗೆ ಬರೋಣ.
ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಆ ದಂಪತಿಗಳು ಸ್ನಾನ ಮಾಡಿ ಪೂಜೆಯ ಕೋಣೆಯಲ್ಲಿ ಲಕ್ಷ್ಮೀನಾರಾಯಣನಿಗೆ ಕೈ ಮುಗಿದು ನಮಸ್ಕರಿಸಿದರು. ಪೂಜಾ ಕೋಣೆಯಲ್ಲಿ ರಾಮಪ್ಪ ಹೀಗೆ ಹೇಳುತ್ತಾನೆ, ಸ್ವಾಮಿ ಶ್ರೀಮನ್ನಾರಾಯಣ, ನೀನು ಕಷ್ಟದಲ್ಲಿರುವವರನ್ನು ಕಾಪಾಡುವವನು, ನಂಬಿದವರನ್ನು ರಕ್ಷಿಸುವವನು. ಈ ಕಷ್ಟದಿಂದ ನಮ್ಮನ್ನು ಪಾರು ಮಾಡುವ ಜವಾಬ್ದಾರಿ ನಿನ್ನದು ತಂದೆ. ಓ ಜಗನ್ಮಾತೆ Mahalakshmi, ನಿನ್ನ ಕರುಣೆಯ ಕಣ್ಣೋಟದಿಂದ ನಮ್ಮ ಕುಟುಂಬವನ್ನು ಕಾಪಾಡು ತಾಯಿ. ನಿನ್ನ ಅನುಗ್ರಹವನ್ನು ಕರುಣಿಸು. ಆದಷ್ಟು ಬೇಗ ನಿನ್ನ ದರ್ಶನ ಪಡೆಯುತ್ತೇವೆ ಎಂದು ಪ್ರಾರ್ಥಿಸಿದರು. ನಂತರ ದಂಪತಿಗಳು 11 ರೂಪಾಯಿಗಳನ್ನು ತೆಗೆದುಕೊಂಡು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅದೇ ಪೂಜಾ ಕೋಣೆಯಲ್ಲಿ ಇಟ್ಟರು. ಕೆಲವು ದಿನಗಳ ನಂತರ ರಾಮಪ್ಪ ಮತ್ತು ಸುಕನ್ಯಾ ದಂಪತಿಗಳು ಮುಡಿ ತೆಗೆದುಕೊಂಡು ಅಷ್ಟಲಕ್ಷ್ಮಿ ದೇವಸ್ಥಾನದ ದರ್ಶನಕ್ಕಾಗಿ ಸಂಬಂಧಿಕರ ಊರಿಗೆ ಹೊರಟರು. ಊರು ತಲುಪುವಷ್ಟರಲ್ಲಿ ಸಂಜೆಯಾಗಿತ್ತು. ರಾತ್ರಿ ಸಂಬಂಧಿಕರ ಮನೆಯಲ್ಲಿ ಮಲಗಿ ಬೆಳಗ್ಗೆ ಅಷ್ಟಲಕ್ಷ್ಮಿ ದೇವಸ್ಥಾನಕ್ಕೆ ತಲುಪಿದರು. ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ದೇವಸ್ಥಾನವಾಗಿದ್ದರಿಂದ ಆ ದೇವಸ್ಥಾನ ತುಂಬ ಸುಂದರವಾಗಿತ್ತು. ಆ ಅದ್ಭುತ ದೇವಸ್ಥಾನದ ಸೌಂದರ್ಯವನ್ನು ನೋಡಿ ಆ ದಂಪತಿಗಳು ತುಂಬ ಸಂತೋಷಪಟ್ಟರು. ಅಷ್ಟಲಕ್ಷ್ಮಿಯರ ರೂಪದಲ್ಲಿ ನೆಲೆಸಿರುವ ಆ ದೇವಸ್ಥಾನದಲ್ಲಿ ಶ್ರೀ ಲಕ್ಷ್ಮೀನಾರಾಯಣರನ್ನು ಪ್ರಾರ್ಥಿಸುತ್ತಾ ದೇವಸ್ಥಾನದ ಒಳಗಡೆ ಹೋಗುತ್ತಾರೆ. ದೇವಸ್ಥಾನದ ಕಂಬಗಳಿಗೆ ಅದ್ಭುತವಾದ ಹೂವುಗಳನ್ನು ಸುಂದರವಾಗಿ ಅಲಂಕರಿಸಲಾಗಿತ್ತು. ಮಾವಿನ ಎಲೆಯ ತೋರಣಗಳು ತುಂಬ ಸುಂದರವಾಗಿ ಕಾಣುತ್ತಿದ್ದವು. ಎಲ್ಲಿ ನೋಡಿದರೂ ಬಣ್ಣ ಬಣ್ಣದ ಹೂಗಳಿಂದ ಕಣ್ಣಿಗೆ ಆನಂದಕರವಾಗಿ ಕಾಣುತ್ತಿತ್ತು. ಈ ಸುಂದರವಾದ ಹೂಗಳೆಲ್ಲ ಶ್ರೀ ಮಹಾಲಕ್ಷ್ಮಿಯ ಸ್ವರೂಪಗಳು. ಆದ್ದರಿಂದ ಹೂಗಳನ್ನು ಎಂದಿಗೂ ಕಾಲಿನಿಂದ ತುಳಿಯಬಾರದು, ಕೈಯಿಂದ ಮುರಿಯಬಾರದು, ಶುಭ್ರವಾಗಿಲ್ಲದ ಸ್ಥಳಗಳಲ್ಲಿ ಆಗಬಾರದು. ಹೂವು ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ಸ್ವರೂಪ. ಅದಕ್ಕಾಗಿಯೇ ಶ್ರೀಮನ್ ನಾರಾಯಣನು ಹೂವಿನ ಅಲಂಕಾರವನ್ನು ತುಂಬ ಇಷ್ಟಪಡುತ್ತಾನೆ. ಯಾರು ಆತನನ್ನು ಸುಂದರವಾದ ಹೂಗಳಿಂದ ಅಲಂಕರಿಸುತ್ತಾರೋ ಅವರ ಮೇಲೆ ಆತನು ತುಂಬ ಸಂತೋಷ ಪಡುತ್ತಾನೆ. ಇನ್ನು ದೇವಸ್ಥಾನದ ಮಂಟಪದಲ್ಲಿ ಒಬ್ಬ ಮಹಾಪಂಡಿತನು ಶ್ರೀ ಮಹಾಲಕ್ಷ್ಮಿಯ ವೈಭವವನ್ನು ತುಂಬ ದಿವ್ಯವಾಗಿ ವರ್ಣಿಸಿದನು. ಈ ರಾಮಪ್ಪ ದಂಪತಿಗಳು ಆ ಪಂಡಿತನು ಹೇಳಿದ ವಿಶೇಷತೆಗಳನ್ನೆಲ್ಲ ಕೇಳಿ ಅಲ್ಲಿಂದ ಹೊರಟು ಮೊದಲು ಆದಿಲಕ್ಷ್ಮಿ ದೇವಸ್ಥಾನದ ಬಳಿಗೆ ಬಂದರು.
ಅದ್ಭುತ ತೇಜಸ್ಸಿನಿಂದ ಪ್ರಕಾಶಿಸುತ್ತಿರುವ ಆ ತಾಯಿಗೆ ನಮಸ್ಕರಿಸಿ ಅನಂತರ ಧಾನ್ಯಲಕ್ಷ್ಮಿಯ ಬಳಿಗೆ ಬಂದರು. ಧಾನ್ಯಲಕ್ಷ್ಮಿಯನ್ನು ಅನೇಕ ರೀತಿಯಲ್ಲಿ ಪ್ರಾರ್ಥಿಸಿ ಅನಂತರ ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧನಲಕ್ಷ್ಮಿಯ ದರ್ಶನ ಪಡೆದರು. ತುಂಬ ದಿವ್ಯವಾದ ತೇಜಸ್ಸಿನಿಂದ ಅದ್ಭುತವಾದ ರೇಷ್ಮೆ ವಸ್ತ್ರಗಳಿಂದ ಅಷ್ಟಲಕ್ಷ್ಮಿಯರೆಲ್ಲರೂ ನಾನಾ ರೀತಿಯ ದಿವ್ಯ ಆಭರಣಗಳಿಂದ ತುಂಬ ಅದ್ಭುತವಾಗಿ ಕಾಣುತ್ತಿದ್ದರು. ರಾಮಪ್ಪ ಮತ್ತು ಅವರ ಹೆಂಡತಿ ಅಷ್ಟಲಕ್ಷ್ಮಿಯರನ್ನು ತಮ್ಮನ್ನು ಕರುಣಿಸುವಂತೆ ಪ್ರಾರ್ಥಿಸಿದರು. ಆದರೆ ದೇವಸ್ಥಾನದಿಂದ ಹೊರಗೆ ಬರುವ ಮೊದಲು ರಾಮಪ್ಪ ಒಮ್ಮೆ ಕಣ್ಣು ಮುಚ್ಚಿ ಶ್ರೀ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತಾ ಮನಸ್ಸಿನಲ್ಲಿ ಹೀಗೆಂದುಕೊಂಡನು: ಓ ಜಗನ್ಮಾತೆ ಶ್ರೀ Mahalakshmi, ನೀನು ನನ್ನನ್ನು ಕರುಣಿಸಿ ಅಪಾರ ಐಶ್ವರ್ಯವನ್ನು ಅನುಗ್ರಹಿಸಿದರೆ ನಾನು ನಮ್ಮ ಊರಿನಲ್ಲಿ ತಪ್ಪದೇ ನಿನ್ನ ಅಷ್ಟಲಕ್ಷ್ಮಿಯ ಸ್ವರೂಪಗಳೊಂದಿಗೆ ಒಂದು ಅದ್ಭುತ ದೇವಸ್ಥಾನವನ್ನು ನಿರ್ಮಿಸುತ್ತೇನೆ ತಾಯಿ ಎಂದುಕೊಂಡನು. ಅನಂತರ ದಂಪತಿಗಳು ಹಿಂದಿರುಗಿ ತಮ್ಮ ಊರಿಗೆ ತಲುಪಿದರು. ಶ್ರೀ Mahalakshmi ಅನುಗ್ರಹದಿಂದ ರಾಮಪ್ಪನ ಕುಟುಂಬವು ಉತ್ತಮ ಅಭಿವೃದ್ಧಿ ಸಾಧಿಸಿತು. ಇಬ್ಬರು ಗಂಡು ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆಯ ಕೆಲಸಗಳನ್ನು ಪಡೆದರು. ಹೆಣ್ಣು ಮಕ್ಕಳಿಗೆ ಒಳ್ಳೆಯ ವರರೊಂದಿಗೆ ಮದುವೆಯಾಯಿತು. ಕೆಲ ಸ್ನೇಹಿತರು ಸಹಾಯ ಮಾಡಿದ್ದರಿಂದ ರಾಮಪ್ಪ 2-3 ವ್ಯಾಪಾರಗಳನ್ನು ಪ್ರಾರಂಭಿಸಿದನು. LakshmiDevi ಅನುಗ್ರಹದಿಂದ ಆ ಎಲ್ಲ ವ್ಯಾಪಾರಗಳು ತುಂಬ ಅಭಿವೃದ್ಧಿ ಹೊಂದಿದವು. ಅಪಾರ ಲಾಭಗಳು ಬಂದವು. ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ರಾಮಪ್ಪನಷ್ಟು ಶ್ರೀಮಂತ ಮತ್ತೊಬ್ಬನಿಲ್ಲ ಎಂದು ಜನರು ಹೇಳಿಕೊಳ್ಳುತ್ತಿದ್ದರು. ಅಷ್ಟು ಹಣ ಮತ್ತು ಸಂಪತ್ತು ಬಂದಿದ್ದರಿಂದ ತಾನು ಆ ದಿನ ಶ್ರೀ ಅಷ್ಟಲಕ್ಷ್ಮಿ ದೇವಸ್ಥಾನವನ್ನು ಕಟ್ಟಿಸುತ್ತೇನೆ ಎಂದು ಆ ಜಗನ್ಮಾತೆಗೆ ಕೊಟ್ಟ ಮಾತನ್ನು ಮರೆತು ಬಿಟ್ಟನು. ಈ ಹಣ ಸಂಪಾದನೆಯಲ್ಲಿ ಮುಳುಗಿ ಭಗವಂತನನ್ನು ಸ್ಮರಿಸುವುದು ಮರೆತನು. ಇದರಿಂದ ತಾವು ಕೊಟ್ಟ ಮಾತನ್ನು ತಪ್ಪಿದ್ದಕ್ಕಾಗಿ ಅಷ್ಟಲಕ್ಷ್ಮಿಯರಿಗೆ ಕೋಪ ಬಂದಿತು. ಅಷ್ಟೇ, ತುಂಬ ಶ್ರೀಮಂತರಾಗಿ ಬೆಳಗುತ್ತಿದ್ದ ಆ ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳು ಬರತೊಡಗಿದವು. ಆದಿಲಕ್ಷ್ಮಿಯ ಅನುಗ್ರಹ ಕಳೆದುಕೊಂಡ ತಕ್ಷಣವೇ ರಾಮಪ್ಪನಿಗೆ ವ್ಯಾಪಾರದ ಮೇಲೆ ಹಿಡಿತ ತಪ್ಪಿತು. ಅವನ ಸರಕುಗಳು ಮಾರಾಟವಾಗುವುದು ತುಂಬ ಕಷ್ಟವಾಯಿತು. ಅವನು ಎಷ್ಟೇ ಉತ್ತಮ ಗುಣಮಟ್ಟದ ಸರಕುಗಳನ್ನು ತಂದರೂ ಖರೀದಿಸುವವರಿಲ್ಲದೆ ವ್ಯಾಪಾರದಲ್ಲಿ ನಷ್ಟ ಬರಲು ಪ್ರಾರಂಭವಾಯಿತು. ವ್ಯಾಪಾರಗಳು ಹೀಗಿದ್ದರೆ ಧಾನ್ಯಲಕ್ಷ್ಮಿ ಅನುಗ್ರಹ ಕಳೆದುಕೊಂಡಿದ್ದರಿಂದ ಬೆಳೆ ಸರಿಯಾಗಿ ಬರಲಿಲ್ಲ.
ಅಕಾಲಿಕ ಮಳೆಯಿಂದ ಎಲ್ಲವೂ ನೀರಿನಲ್ಲಿ ಕೊಚ್ಚಿಕೊಂಡು ಹೋಯಿತು. ಅತ್ತ ವ್ಯಾಪಾರವೂ ಸರಿಯಾಗಿಲ್ಲದೆ ಇತ್ತ ಬೆಲೆಯು ಕೈಗೆ ಸಿಗದೆ ರಾಮಪ್ಪ ನಾನಾ ಕಷ್ಟಗಳನ್ನು ಅನುಭವಿಸುತ್ತಿದ್ದನು. ಹೀಗಿರುವಾಗ ಧೈರ್ಯಲಕ್ಷ್ಮಿಯು ಕೂಡ ಕೋಪಗೊಂಡಿದ್ದರಿಂದ ಇಷ್ಟು ದಿನಗಳಿಂದ ಅವನ ಧೈರ್ಯವೂ ಕಡಿಮೆಯಾಯಿತು. ಯಾವಾಗ ಧೈರ್ಯಲಕ್ಷ್ಮಿಯು ಕೋಪಗೊಂಡಳೋ ರಾಮಪ್ಪ ತನ್ನೆಲ್ಲ ಧೈರ್ಯವನ್ನು ಕಳೆದುಕೊಂಡನು. ಯಾವುದೋ ತಿಳಿಯದ ದೌರ್ಬಲ್ಯ ರಾಮಪ್ಪನನ್ನು ಆವರಿಸಿತು. ಕೆಲವು ದಿನಗಳ ನಂತರ ಗಜಲಕ್ಷ್ಮಿಗೂ ರಾಮಪ್ಪನ ಮೇಲೆ ಕೋಪ ಬಂದಿತು. ಅಲ್ಲಿಗೆ ರಾಮಪ್ಪ ಸಾಲಗಾರನಾದನು. ತಾನು ಇದ್ದ ಮನೆಯನ್ನು ಕೂಡ ಅಡ ಇಡಬೇಕಾಯಿತು. ಆ ರೀತಿ ಅಷ್ಟಲಕ್ಷ್ಮಿಯರಾದ ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಇವರ ಕೋಪಕ್ಕೆ ಗುರಿಯಾಗಿ ಈ ರಾಮಪ್ಪ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿದ್ದನು. ಕೊನೆಗೆ ಒಂದು ದಿನ ಮನೆ ಕೂಡ ಸಾಲಗಾರರ ಪಾಲಾಗಿ ಒಂದು ಬಾಡಿಗೆ ಮನೆಯಲ್ಲಿ ವಾಸಿಸತೊಡಗಿದನು. ಆ ಊರಿನಲ್ಲಿ ತುಂಬ ವೈಭವದಿಂದ ಬದುಕಿದ್ದ ಅವನು ಏನು ಕೆಲಸಕ್ಕೆ ಬಾರದ ಭಿಕ್ಷುಕನಂತೆ ಬದುಕಬೇಕಾಗಿ ಬಂದಿದೆ ಎಂದು ಚಿಂತಿಸಿದನು. ಆದರೆ ತಾನು ಅಷ್ಟಲಕ್ಷ್ಮಿಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳದಿರುವುದರಿಂದ ಇದು ನಡೆದಿದೆ ಎಂದು ಅವನಿಗೆ ತಿಳಿಯಲಿಲ್ಲ. ಹೀಗೆ ಕಾಲ ಕಳೆಯುತ್ತಾ ಇರಲು ಒಂದು ದಿನ ಆ ಊರಿಗೆ ಒಬ್ಬ ಸಾಧು ಬಂದನು. ಅವನು ಮಹಿಮೆ ಉಳ್ಳವನು. ಯಾರಿಗೆ ಆದರೂ ಜಾತಕವನ್ನು ತುಂಬ ನಿಖರವಾಗಿ ಹೇಳಬಲ್ಲನು ಎಂದು ಊರಿನವರೆಲ್ಲ ಮಾತನಾಡಿಕೊಂಡರು. ಆ ಮಾತನ್ನು ಕೇಳಿದ ರಾಮಪ್ಪ ದಂಪತಿಗಳು ಒಂದು ದಿನ ಆ ಸಾಧುವಿನ ಬಳಿಗೆ ಹೋಗಿ ತಮ್ಮ ಪರಿಸ್ಥಿತಿಯನ್ನು ವಿವರಿಸಿದರು. ಅವರ ಮಾತುಗಳನ್ನೆಲ್ಲ ಶಾಂತವಾಗಿ ಕೇಳಿದ ಆ ಸಾಧುವು ಕಣ್ಣು ಮುಚ್ಚಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಕಣ್ಣು ತೆರೆದು ರಾಮಪ್ಪ ದಂಪತಿಗಳಿಗೆ ಹೀಗೆಂದನು. ರಾಮಪ್ಪ, ಶ್ರೀ ಮಹಾಲಕ್ಷ್ಮಿ ಅನುಗ್ರಹ ಕಳೆದುಕೊಂಡಿದ್ದರಿಂದಲೇ ನಿಮಗೆ ಈ ಪರಿಸ್ಥಿತಿ ಬಂದಿದೆ. ನೀವು ಒಂದು ಬಾರಿ ನಿಮ್ಮ ಸಂಬಂಧಿಕರ ಊರಿಗೆ ಹೋದಾಗ ಅಲ್ಲಿರುವ ಅಷ್ಟಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಆ ಅಷ್ಟಲಕ್ಷ್ಮಿಯರನ್ನು ದರ್ಶಿಸಿ ಅವರಿಗೆ ಒಂದು ಅದ್ಭುತವಾದ ದೇವಸ್ಥಾನವನ್ನು ನಿಮ್ಮ ಊರಿನಲ್ಲಿಯೂ ಕಟ್ಟಿಸುತ್ತೇನೆ ಎಂದು ಬೇಡಿಕೊಂಡಿದ್ದೀರಿ. ಆದರೆ ತುಂಬ ಹಣ ಸಂಪಾದಿಸಿದ ನಂತರ ನೀವು ಕಾಲಕ್ರಮೇಣ ಆ ಮಾತನ್ನು ಮರೆತು ಬಿಟ್ಟಿದ್ದೀರಿ. ಆ ತಾಯಂದಿರು ನಿನ್ನನ್ನು ಅನುಗ್ರಹಿಸಿದ್ದರಿಂದಲೇ ನೀನು ವ್ಯಾಪಾರದಲ್ಲಿ ಅಷ್ಟು ಲಾಭಗಳನ್ನು ಗಳಿಸಲು ಸಾಧ್ಯವಾಯಿತು.
ನಿನ್ನ ಬಯಕೆಗಳೆಲ್ಲವೂ ತುಂಬ ಹೆಚ್ಚು ಇಳುವರಿ ಬಂದವು. ಆದರೆ ನೀನು ಈ ವಿಷಯವನ್ನು ತಿಳಿಯದೆ ಆ ಅಷ್ಟಲಕ್ಷ್ಮಿಯರ ಕೋಪಕ್ಕೆ ಗುರಿಯಾದೆ. ಸ್ನೇಹಿತರೆ, ಈ ಕತೆ ತುಂಬ ದೊಡ್ಡದಾದ್ರಿಂದ ಈ ಕತೆನ ಇಷ್ಟಕ್ಕೆ ನಿಲ್ಲಿಸ್ತೀನಿ ಸ್ನೇಹಿತರೆ. ಮತ್ತು ಎರಡನೇ ಭಾಗ ಅಂಥೇಳಿ ನಾಳೆ ಮುಂದುವರಿಸ್ತೀನಿ. ಮತ್ತು ನೀವು ಗಮನವಿಟ್ಟು ಕೇಳಿ. ಮತ್ತೆ ಸಿಗೋಣ ಮುಂದಿನ ಧಾರಾವಾಹಿಯಲ್ಲಿ. ನಮಸ್ಕಾರ.